ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಶ್ರೀಕಾಂತ್ ಹೆಗಡೆ. ಇವರು ಮೂಲತಃ ಸಿದ್ದಾಪುರ ತಾಲೂಕಿನ ಹರ್ಸಿಕಟ ಸಮೀಪದ ಕುಂಬಾರಕುಳಿಯವರು, ಇಂಜಿನಿಯರಿಂಗ್ ಪದವೀಧರರು, ಶಿರಸಿಯ ಖ್ಯಾತ ಮಧುರಾ ಇಂಡಸ್ಟ್ರೀಸ್ ಇದರ ಮುಖ್ಯಸ್ಥರಾಗಿದ್ದಾರೆ. ಜೊತೆಗೆ ಲಯನ್ಸ್ ಕ್ಲಬ್ ಶಿರಸಿ ಸೇರಿದಂತೆ ಸಾಕಷ್ಟು ಸಾಮಾಜಿಕ ಸಂಘಟನೆಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ. ನಮಸ್ಕಾರ. ವಿಶ್ವಂಭರ ಟಿವಿಯ ಎಲ್ಲ ವೀಕ್ಷಕರಿಗೆ ಪ್ರೀತಿಪೂರ್ವಕ ಧನ್ಯವಾದಗಳು, ನಮಸ್ಕಾರಗಳು.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ತಾವು ಕಳೆದ ಅಂದರೆ ತಮ್ಮ ಇಂಜಿನಿಯರಿಂಗ್ ಶಿಕ್ಷಣ ನಂತರ ಹಾಸನದ ಮಲ್ನಾಡ್ ಕಾಲೇಜಿನಲ್ಲಿ ಬಿ ಇ ಮೆಕ್ಯಾನಿಕಲ್ನಲ್ಲಿ ಇಂಜಿನಿಯರಿಂಗ್ ಪೂರೈಸಿ ನಂತರ ಬೆಂಗಳೂರಿನಲ್ಲಿ ಒಂದು ಮೂರು ವರ್ಷಗಳ ಕಾಲ ಕೆಲಸವನ್ನು ಮಾಡಿದರು. ನಂತರದಲ್ಲಿ ಊರಲ್ಲಿ ಏನೋ ಒಂದು ಮಾಡು ಕೆಲಸ ಮಾಡಬೇಕು, ಎಲ್ಲರ ಜೊತೆಗಿದ್ದು ಒಂದು ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮದೇ ಆದ ಒಂದು ಇಂಡಸ್ಟ್ರಿಯನ್ನು ತೆರೆದ್ರಿ. ಮಧುರಾ ಇಂಡಸ್ಟ್ರೀಸ್ ಒಂದು ಒಳ್ಳೆಯ ರೀತಿಯಲ್ಲಿ ಹೆಸರನ್ನು ಗಳಿಸಿದೆ. ಕಳೆದ ಮೂವತ್ತು ವರ್ಷಗಳಿಂದ ಗುಣಮಟ್ಟದ ಸೇವೆ, ಉತ್ಕೃಷ್ಟ ಉತ್ಪನ್ನ ಆ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಅದ್ರ ಜೊತೆಗೆ ಕೇವಲ ನಮ್ಮ ಜಿಲ್ಲೆಯಲ್ಲ, ನಮ್ಮ ರಾಜ್ಯ ಮಾತ್ರ ಅಲ್ಲ, ತೆಲಂಗಾಣ ರಾಜ್ಯ, ಬಿಹಾರ ರಾಜ್ಯಕ್ಕೂ ಸಹ ನಿಮ್ಮ ಏನು ಉತ್ಪನ್ನಗಳು, ಸ್ಟೀಲ್ ಫರ್ನಿಚರ್ ಆ್ಯಂಡ್ ಫ್ಯಾಬ್ರಿಕೇಶನ್ಸ್ ಉತ್ಪನ್ನಗಳು ಮನೆ ಮಾತಾಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು, ನಾನು ಇಂಡ ಎಂಜಿನಿಯರಿಂಗ್ ಓದಬೇಕಿದ್ರೆ ಕನಸಿಟ್ಕೊಂಡಿದ್ದೆ, ನಾನು ಓನ್ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು, ಮತ್ತು ಹತ್ತಾರು ಜನರಿಗೆ ಕೆಲಸ ಕೊಡಬೇಕು ಅಂತ ಒಂದು ಕನಸು ನಾನು ಕಟ್ಟಿದ್ದು ಹೌದು. ಅದಕ್ಕಾಗಿ ಅನುಭವ ಸಲುವಾಗಿ ನಾನು ಬೆಂಗಳೂರಲ್ಲಿ ಒಂದು ಇಂಡಸ್ಟ್ರಿಲಿ ವರ್ಕ್ ಮಾಡಿದೆ. ನಂತರದಲ್ಲಿ ತೊಂಬತ್ತೈದು ತೊಂಬತ್ತಾರರಲ್ಲಿ ನಾನು ಸಿರ್ಸಿಗೆ ಬಂದು ನಮ್ಮ ಅಂಕಲ್ ಜೊತೆ, ಅವರು ಫ್ಯಾಬ್ರಿಕೇಷನ್ ಇಂಡಸ್ಟ್ರಿಲಿ ಇದ್ದರು, ಉಮಾಪತಿ ಹೆಗಡೆ ಅವ್ರ ಜೊತೆ ಸೇರಿ ಇಬ್ಬರು ಸೇರಿ ಮಧುರಾ ಇಂಡಸ್ಟ್ರೀಸ್ ಅಂತ ಇಂಡಸ್ಟ್ರಿನ ಹತ್ತೊಂಬತ್ತು ನೂರ ತೊಂಬತ್ತಾರಲ್ಲಿ ಪ್ರಾರಂಭ ಮಾಡಿದ್ವಿ. ಸೊ ಅದರಿಂದಾಗಿ ಸಾಕಷ್ಟು ಮೂವತ್ತೈದು ನಲವತ್ತು ಜನಕ್ಕೆ ಕೆಲಸ ಕೊಡ್ತಾಯಿದ್ದೀವಿ. ಮತ್ತು ಸ್ಟೀಲ್ ಫರ್ನಿಚರ್ಲಿ ವಿಶೇಷವಾಗಿ ಜಸ್ಟ್ ಅಲ್ಮೇರಾ ಟೇಬಲ್ ಅಲ್ಲದೆ ನಾವು ವಿಶೇಷ ವಿನೂತನವಾಗಿ ಕೆಲಸವನ್ನು ಮಾಡುವಂಥ ಒಂದು ನಾವು ಹೆಸರನ್ನು ಗಳಿಸ್ಕೊಂಡಿದ್ದು ನಮ್ಮ ಪುಣ್ಯ. ತಾವು ಹೇಳಿದಾಗೆ ಈಗ ಒಂದು ಅಲ್ಮೇರಾ ವಾರ್ಡ್ರೋಬ್ ಅಲ್ಲದೆ ಒಂದು ವಿನೂತನವಾದ ಶೈಲಿಯ ಐಟಮ್ಗಳನ್ನು ಮಾಡ್ತೀವಿ. ಹಾಸ್ಪಿಟಲ್ ಫರ್ನಿಚರ್ ಮಾಡ್ತೀವಿ, ಕಂಪ್ಯೂಟರ್ ಟೇಬಲ್ ನೆಟ್ವರ್ಕ್ ಏನು ಹೇಗೆ ಬಿಲ್ಡ್ ಮಾಡ್ತೀವಿ ಅದೇ ರೀತಿ ನಮ್ಮ ಫರ್ನಿಚರ್ನು ಸೆಟ್ ಮಾಡಿ ಕೆ ಡಿ ಸಿ ಬ್ಯಾಂಕು ಇನ್ನು ವಿವಿಧ ಬ್ಯಾಂಕ್ಗಳಿಗೆ ಅವರಿಗೆ ಅನುಕೂಲವಾದ ರೀತಿಯಲ್ಲಿ ನಾವೇ ಡಿಸೈನ್ ಮಾಡಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಈಗ ತಾವು ಹೇಳಿದಾಗೆ ತೆಲಂಗಾಣಕ್ಕಾಗಲಿ ಒರಿಸ್ಸಾಕ್ಕಾಗಲಿ ಇಡೀ ರಾಜ್ಯಕ್ಕೆ ಗೌರ್ಮೆಂಟ್ ಶಾಲೆಗಳಿಗೆ ವಿನೂತನವಾದ ಒಂದು ಒಂದು ಟಿ ವಿ ಬಾಕ್ಸ್ ಅಂತ ಹೇಳ್ತಾರೆ ಅವರು. ಆನ್ಲೈನ್ ವರ್ಕು ಇದು ಟೇಬಲ್ನ ಅದರಲ್ಲಿ ಏನಿರುತ್ತೆ, ಒಂದು ಬಾಕ್ಸ್ ಇರುತ್ತೆ. ಅದ್ರ ಬಾಕ್ ಬಾಕ್ಸನ್ನು ಓಪನ್ ಮಾಡಿದಾಗ ಒಳಗಡೆ ಅವರಿಗೆ ಸ್ಮಾರ್ಟ್ ಕ್ಲಾಸಿಗೆ ಟಿ ವಿ ಯೂನಿಟ್ ಇರುತ್ತೆ. ಕ್ಲೋಸ್ ಮಾಡಿದಾಗ ಅದೇ ಒಂದು ಗ್ರೀನ್ ಬೋರ್ಡಾಗಿ ಕನ್ವರ್ಟ್ ಆಗುತ್ತೆ. ಸೊ ಟೀಚರ್ ಇದ್ದವರು ಎರಡನ್ನು ಡ್ಯೂಯಲ್ ಆಗಿ ಯೂಸ್ ಮಾಡೋದು. ಇದನ್ನು ನಾವು ಡೆವಲಪ್ ಮಾಡಿ ಸೆಲ್ಕೋದ ಮೂಲಕ ಆ ಎರಡು ರಾಜ್ಯಗಳು ಕೊಟ್ಟಿದ್ವಿ. ನಮ್ಮ ಕರ್ನಾಟಕದಲ್ಲೂ ಉತ್ತರ ಕರ್ನಾಟಕ ಎಲ್ಲ ಶ ಗೌರ್ಮೆಂಟ್ ಶಾಲೆಗಳಿಗೆ ಕೊಟ್ಟಿದ್ವಿ. ಅಂಥ ವಿನೂತನವಾದ ಫರ್ನಿಚರ್ ಮಾಡಲಿಕ್ಕೆ ನಮ್ಮನ್ನು ಕಸ್ಟಮರ್ ಕಂಡುಕೊಂಡಿದ್ದಾರೆ, ಅಪ್ರೋಚ್ ಮಾಡ್ತಾ ಇದ್ದಾರೆ.
ಓಕೆ, ಇದ್ರ ಮಧ್ಯೆ ಒಂದು ಪ್ರಶ್ನೆ ಅಂದ್ರೆ, ಈಗ ಈ ಕುರ್ಚಿ ಅಥವಾ ಈಗ ಅಲ್ಮೇರ ಇರ್ಬೋದು, ಅದಕ್ಕೆ ಸಾಮಾನ್ಯವಾಗಿ ಒಂದು ನಾ ತಗೊಂಡೊಂದು ನಾಲ್ಕು ವರ್ಷನೋ ಐದು ವರ್ಷಕ್ಕೋ ಒಂದು ವ್ಯವಸ್ಥಿತವಾಗಿ ಇಡ್ಲಿಲ್ಲ ಹೇಳಿದ್ರೆ ಜಂಗ್ ಬಂದ್ಬಿಡ್ತದೆ. ಹಾ, ಈ ಜಂಗ್ ಬರದೇ ಇರೋ ತರ ಯಾವ ರೀತಿ ಸುರಕ್ಷತಾ ಕ್ರಮಗಳನ್ನ ಮಾಡ್ಬೇಕು ಅಂತ ಹೇಳ್ತೀರಿ ನೀವು?
ಈ ರಸ್ಟ್ ಬರೋದಿದೆಯಲ್ಲ, ಅದು ಬರೋದು ಹದಿನೈದಿಂದ ಇಪ್ಪತ್ತು ವರ್ಷಕ್ಕೆ. ರಸ್ಟ್ ಯಾಕೆ ಬೇಗ ಬರುತ್ತೆ ಅಂದರೆ, ಈ ಫ ಮ್ಯಾನುಫ್ಯಾಕ್ಚರಿಂಗ್ ಟೈಮಲ್ಲಿ ಅವರು ಸರಿಯಾದ ಕೇರ್ ತಗೊಳ್ದಿದ್ರೆ, ಪ್ರೀ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ನಾವು. ಯಾವುದೇ ಫರ್ನಿಚರ್ ಮಾಡಿ ಪೇಂಟಿಂಗ್ ಮಾಡಬೇಕಿದ್ರೆ ಅದು ಮೊದಲು ಸ್ವಚ್ಛವಾಗಿರೋ, ಕೆಮಿಕಲಿ ಕ್ಲೀನ್ ಇರಬೇಕು, ನೋಡ್ಲಿಕ್ಕೆ ಅಷ್ಟೇ ಕ್ಲೀನ್ ಅಲ್ಲ. Chem three one three in one solution ಅಂತ ಒಂದು ಸೊಲ್ಯೂಷನ್ ಬರುತ್ತೆ, ಅದನ್ನು ಅಪ್ಲೈ ಮಾಡಿ, ಅದು ಪರಿಸರಕ್ಕೂ ಹಾನಿ ಅಲ್ಲ, ಅದನ್ನು ಅಪ್ಲೈ ಮಾಡಿ ಸರ್ಫೇಸನ್ನು ಕರೆಕ್ಟ್ ಕ್ಲೀನ್ ಮಾಡಬೇಕಾಗತ್ತೆ. ಅದನ್ನು ಕ್ಲೀನ್ ಮಾಡಿ ಸರಿಯಾಗಿ ಪೇಂಟ್ ಮಾಡಿದ್ರೆ ಇಪ್ಪತ್ತು ವರ್ಷದವರೆಗೂ ರಸ್ಟ್ ಬರಬಾರ್ದು. ಸೊ ಇನ್ನು ಕೆಲವೊಂದು ಎನ್ವೈರ್ನ್ಮೆಂಟ್ ವಾ ಏನು ಎಕ್ಸ್ಪೋಸ್ ಆಗುತ್ತಲ್ಲ ಪರಿಸರಕ್ಕೆ, ಅದಕ್ಕೆ ಜಾಸ್ತಿ ಬೇಗ ಬರ್ಬೋದು. ಅದನ್ನ ಆಗಾಗ ಮೇಂಟೈನ್ ಮಾಡ್ತಾ ಇದ್ರೆ ಒಳ್ಳೆಯದು. ಮತ್ತು ಸ್ಟೀಲ್ ಫರ್ನಿಚರ್ದು ವಿಶೇಷ ಅಂದರೆ ಅದು ಲೈಫ್ ಚೆನ್ನಾಗಿ ಕೊಡುತ್ತೆ. ನಮ್ಮ ವಿಶೇಷವಾಗಿ ನಮ್ಮ ವಾತಾವರಣಕ್ಕಂತೂ ಪ್ಲೈವುಡ್ಡು ಮತ್ತು ವುಡನ್ ಫರ್ನಿಚರೆಲ್ಲ ಲೈಫ್ ಬರೋದಿಲ್ಲ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ಮೆಟಲ್ದು ಅಡ್ವಾಂಟೇಜು ಆಪ್ರೇಷನ್ ಭಾಳ ಈಸಿ. ಒಂದು ಅಲ್ಮೇರ ತೊಗೊಂಡ್ರು ಸಹಿತ ನೀವು ಒಂದು ಹ್ಯಾಂಡ್ಲ್ ಆಪ್ರೇಟ್ ಮಾಡಿದಾಗ ತ್ರೀ ವೇ ಲಾಕಿಂಗ್ ಆಗುತ್ತೆ. ಸೊ ಆ ಇದಿರೋದ್ರಿಂದ ಮೇಂಟೆನೆನ್ಸ್ ಮಾಡ್ಬೋದು, ಅದನ್ನ ಇಪ್ಪತ್ತು ವರ್ಷ ನಂತರ ಮತ್ತೆ ರೀಪೇಂಟ್ ಮಾಡ್ಬೋದು. ಲೈಫ್ ಜಾಸ್ತಿ, ಆಲ್ಮೋಸ್ಟ್ ಪರ್ಮನೆಂಟ್ ಅಂತ ಹೇಳ್ಬೋದು. ಆ ಅಡ್ವಾಂಟೇಜನ್ನು ನಾವು ಉಪಯೋಗಿಸ್ತೀವಿ. ಮತ್ತು ಮೇಂಟೆನೆನ್ಸ್ ಮಾಡಲೇಬೇಕು. ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ಸ್ಟೀಲ್ ಫರ್ನಿಚರ್ ಯಾವುದೇ ಮಾಡಿದ್ರು ಸಹಿತ ನಮ್ಮಂಥವ್ರು ನೀವು ಕೊಟ್ಟರೆ ಭಾಳ ಕಡಿಮೆ ಖರ್ಚಲ್ಲಿ ವಿನೂತನವಾಗಿ ಮತ್ತಾಗುತ್ತೆ. ಕೆಲವೊಂದು ಬದಲಾವಣೆಗಳನ್ನು ಮಾಡೋ ಅವಶ್ಯಕತೆ, ಆ ಅಗತ್ಯತೆ, ಆ ಸಾಧ್ಯತೆ ಇದೆ. ಬದಲಾವಣೆಗಳನ್ನು ಮಾಡಿ ನೀವು ಹೊಸದಾಗೂ ಮಾಡ್ಬೋದು, ಕೆಲವೊಂದು ಐಟಮ್ ಚೇಂಜ್ ಮಾಡ್ಬೋದು. ಇದರಲ್ಲಿ ನಾವು ಹೊಸದಾಗಿ ನಾವು ಏನು ಮಾಡಿದ್ದೀವಿ ಅಂದರೆ, ಈ ವಾರ್ಡ್ರೋಬ್ ಒಂದು ಅಲ್ಮೆರಾ ಅಂತಂದರೆ ಅದಕ್ಕೆ ಅಲ್ಯೂಮಿನಿಯಂ ಕಾಂಪೋಸಿಟ್ ಪ್ಯಾನಲ್ ಅಂತ ಒಂದು ಶೀಟ್ ಬರುತ್ತೆ. ಅದನ್ನ ನೀವು ಬಿಲ್ಡಿಂಗ್ಗಳೆಲ್ಲ ಏನು ರಿನೋವೇಷನ್ ಮಾಡಲಿಕ್ಕೆ, ಶೋ ಮಾಡಲಿಕ್ಕೆ ಉಪಯೋಗ. ಅದನ್ನು ನಾವು ಫರ್ನಿಚರ್ಗೆ ಅಡಾಪ್ಟ್ ಮಾಡಿದ್ವಿ. ಅದು ಆಫ್ ಲೇಟು ಕಳೆದ ಒಂದು ಎಂಟು ಹತ್ತು ವರ್ಷದಿಂದ ಅದಕ್ಕೆ ಭಾಳ ಡಿಮ್ಯಾಂಡ್ ಇದೆ. ನೋಡ್ಲಿಕ್ಕೆ ವುಡನ್ ಫರ್ನಿಚರ್ಗೆ ಕಾಣುತ್ತೆ, ಬಟ್ it is metal. ಒಳಗಡೆ ಆಪ್ರೇಷನ್ ಇರಲಿ, ಸೇಫ್ಟಿ ಇರಲಿ, ಅದೆಲ್ಲ ಮೆಟಲ್ದಾಗಿರುತ್ತೆ. ಸೊ ಇಂಥ ಒಂದು ವಿನೂತನ ವ್ಯವಸ್ಥೆಗೆ ನೀವು ಹೋದರೆ, ಫರ್ನಿಚರ್ಗೆ ಹೋದರೆ ನಿಮಗೆ ಲೈಫು ಸಿಗುತ್ತೆ, ರಸ್ಟ್ ಬರೋದು ಕಡಿಮೆ ಆಗುತ್ತೆ.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಕೇವಲ ಹನ್ನೆರಡು ಲಕ್ಷ ರೂಪಾಯಿಯಿಂದ ತರ್ಟಿ ಫೋರ್ಟಿ ಸೈಟ್ಗಳು ಆರಂಭ.
ಶಿರಸಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ layout thirty forty thirty fifty ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಓಕೆ, ಒಂದು ಒಳ್ಳೆ ಮಾಹಿತಿಯನ್ನು ತಿಳಿಸಿದ್ರಿ, ಧನ್ಯವಾದ. ತಮ್ಮ ಮನೆಯನ್ನು ನೋಡಲಿಕ್ಕೆ ರಾಜ್ಯದ ವಿವಿಧ ಕಡೆಯಿಂದ ಸಾಕಷ್ಟು ವಿದ್ಯಾರ್ಥಿಗಳನ್ನು ಅಧ್ಯಯನಕ್ಕಾಗಿ ಬರ್ತಾರೆ ಹೇಳುವಂಥ ಮಾ ಮಾಹಿತಿಯನ್ನು ನಾವು ಕೇಳ್ಪಟ್ಟಿದ್ವಿ. ಅಂದ್ರೆ ನಿಮ್ಮ ಮನೆ ವಿಶೇಷತೆ ಏನು? ಈ ಬಾಕಿಯವ್ರ ಮನೆಗಿಂತೂ ನಿಮ್ಮ ಮನೆ ಯಾವ ರೀತಿ ಭಿನ್ನವಾಗಿದೆ?
ಹೌದು, ಇದನ್ನು ರೆಕಗ್ನೈಸ್ ಮಾಡಿದ್ದು ಹೌದು. ನಾನು ಎರಡು ಸಾವಿರದ ಹದಿನಾರರಲ್ಲಿ ರೂಫ್ ಟಾಪ್ ಸೋಲಾರ್ ಸಿಸ್ಟಮ್ ಅಂತ ಮಾಡಿದೆ. ಅದು ಆವಾಗ ಭಾಳ ನೀವು ವಿನೂತನ ಕಾನ್ಸೆಪ್ಟ್ ಆಗಿತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಜರ್ಮನಿ ಒಂದು ನ್ಯೂಸ್ ಓದಿದ್ದೆ. ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಒಂದು ಕಾಲಮಲ್ಲಿತ್ತು, ಜರ್ಮನಿಲೆಲ್ಲ ಪ್ರತಿಯೊಬ್ಬ ಪ್ರತಿಯೊಂದು ಮನೆಯಲ್ಲೂ ಪವರ್ ಜನ್ರೇಟ್ ಮಾಡ್ತಾರೆ, ಸೋಲಾರ್ ಪವರ್ ಜನ್ರೇಟ್ ಮಾಡ್ತಾರೆ, ಅದನ್ನು ಗ್ರಿಡ್ಡಿಗೆ ಕಲೆಕ್ಟ್ ಮಾಡಿ ಗ್ರಿಡ್ಡಿಂದ ಎಲ್ಲ ಕಡೆ ಹಂಚ್ತಾರೆ. ಆ ರೀತಿಯಲ್ಲಿ ಗೌರ್ಮೆಂಟಿಗೆ ಹೊಸ ಜ ಪ್ಲ್ಯಾಂಟ್ಗಳನ್ನು ಮಾಡೋ ಅಗತ್ಯತೆ ಇರೋದಿಲ್ಲ, ಎಲ್ಲರೂ ಅದನ್ನು ಪವರ್ ಜನ್ರೇಟ್ ಮಾಡ್ಬೋದು ಅಂತ ಹೇಳಿ ಕೇಳಿದ್ದೆ. ಜರ್ಮನಿ ಅಂತ ರಾಷ್ಟ್ರದಲ್ಲೇ ಸೋಲಾರ್ ಹಾಗೆ ಉಪಯೋಗಿಸಿದ್ರೆ ನಮ್ಮಂಥ ರಾಷ್ಟ್ರ ಇಷ್ಟು ಪವರ್ ನಮಗೆ ಸೋಲಾರ್ ಅಗತ್ಯ ಸಿಗುತ್ತೆ, ಮಾಡ್ಬೋದಲ್ಲ ಅಂತ ಅವಾಗಲೇ ನಾನು ಕನ್ಸ್ಕೊಂಡಿದ್ದೆ. ಆದರೆ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಬೇಕಿತ್ತು. ಸೊ ನಾನು ನಿರಂತರವಾಗಿ ಕಾಂಟ್ಯಾಕ್ಟಲ್ಲಿದ್ದೆ. ನಮ್ಮ ಲಕ್ಕಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಆವಾಗ ಎರಡು ಸಾವಿರದ ಹದಿಮೂರರಲ್ಲೇ ಪರ್ಮಿಷನ್ ಬಂತು. ಪರ್ಮಿಷನ್ ಬಂದ ಕೂಡಲೇ ನನ್ನ ಒಬ್ಬ ಮಿತ್ರ ಜೊತೆ ಸೇರಿ ನನಗನ್ಸ್ತದೆ ನಮ್ಮ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ರೂಫ್ ಟಾಪ್ ಸೋಲಾರ್ ಸಿಸ್ಟಮನ್ನು ನಾನು ಇನ್ಸ್ಟಾಲ್ ಮಾಡಿದೆ ಮನೆ ಮೇಲ್ಗಡೆ. ಸೊ ಅದು ಮಾಡಿದಾಗ ಎಲ್ಲ ಕಡೆ ಸುದ್ದಿ ಆಯಿತು. ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಫ್ರಂಟ್ ಪೇಜ್ ನ್ಯೂಸ್ ಬಂತು, ಡಿ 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 ಡಿದಲ್ಲಿ ಎರಡು ಸಾರಿ ನ್ಯೂಸ್ ಬಂತು. ಅಮೇರಿಕದಿಂದ ನನ್ನ ಫ್ರೆಂಡ್ ಫೋನ್ ಮಾಡಿದ್ದ, ಏನೋ ಭಾಳ ದೊಡ್ಡ ನ್ಯೂಸ್ ಮಾಡ್ತಾ ಇದೆಯಾ, ಸೂರ್ಯ ಶಿಕಾರಿ ಅಂತ ಹೆಡ್ಲೈನ್ ಬಂದಿದೆ ಅಂತ ಹೇಳಿ ಭಾಳ ಖುಷಿಯಿಂದ ಫೋನ್ ಮಾಡಿದ್ದು ನನಗೆ ನೆನಪಿದೆ. ಅದ್ರ ನಂತರದಲ್ಲಿ ಇಡೀ ರಾಜ್ಯದಿಂದ ಬೇರೆ ಬೇರೆ ಭಾಗದಿಂದ ಬರ್ತಿದ್ರು, ಉತ್ತರ ಕರ್ನಾಟಕದಿಂದ ಬರ್ತಿದ್ರು, ಮೈಸೂರಿಂದ ಬರ್ತಿದ್ರು. ನಮ್ಮನೆ ಬಂದು ಇದೇನು ಹೊಸ ಕಾನ್ಸೆಪ್ಟು ಮಾಡಿದಿರಂತಲ್ಲ ಅಂತ ಹೇಳಿ ನಿರಂತರವಾಗಿ ಬರ್ತಿದ್ರು. ಶಾಲೆಗಳಿಂದ ಮಕ್ಕಳು ಅಟೆಂಡ್ ಮಾಡಿ ಗುಂಪು ಗುಂಪಾಗಿ ನಮ್ಮನೆ ಬಂದು ಮೇಲ್ ಹೋಗಿ ನೋಡಿಕೊಂಡು ಆ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ ಪ್ರಯತ್ನ ಮಾಡ್ತಿದ್ರು. ಇದಕ್ಕೂ ವಿಶೇಷವಾಗಿ ಸಿರ್ಸಿ ಅರಣ್ಯ ಕಾಲೇಜಲ್ಲಿ ಪ್ರತಿ ವರ್ಷ ಕಳೆದ ಹನ್ನೆರಡು ವರ್ಷದಿಂದ ಹತ್ತು ವರ್ಷದಿಂದ ನಿರಂತರವಾಗಿ ಅವರು ಪ್ರತಿ ಬ್ಯಾಚನ್ನು ನಮ್ಮನೆ ಕರ್ಕೊಬರ್ತಾರೆ. ನಮ್ಮನೆ ಮೇಲ್ಗಡೆ ಕೂತ್ಕೊಂಡು ಇದೆಲ್ಲ ಒಂದು ಸೋಲಾರ್ power generation plant, roof top. Second rain water harvesting plant ಅಂತ ಮಾಡಿದ್ದೀನಿ. ರೇನ್ ವಾಟರ್ ಹಾರ್ವೆಸ್ಟಿಂಗು ಸಹ ಅಷ್ಟೇ ಮುಖ್ಯ. ಇವತ್ತು ಈ ಸಾರಿ ಏನೋ ಭಾಳ ಮಳೆ ಬಂದಿದೆ, ಅತಿಯಾಗಿ ಮಳೆ ಬಂದಿದೆ, ಆದರೆ ನೀರಿನ ಕೊರತೆನೇ ಜಾಸ್ತಿ. ನಮ್ಮ ಕರ್ನಾಟಕದ ಇಷ್ಟು ಒಳ್ಳೆಯ ರಾಜ್ಯ, ಸಮೃದ್ಧವಾಗಿರಬೇಕಾದಂಥ ರಾಜ್ಯ ನಾವು ಹಾಳು ಮಾಡ್ಕೊಬಿಟ್ಟಿದ್ದೀವಿ. ಹೆಚ್ಚಿನ ಜಿಲ್ಲೆಗಳು ಇವತ್ತು ನೀರಿನ ಕೊರತೆ ಅನುಭವಿಸ್ತಾ ಇದೆ. ಬ್ಲ್ಯಾಕ್ ಡಿಸ್ಟ್ರಿಕ್ಟ್ ಅಂತ ಅನೌನ್ಸ್ ಮಾಡ್ತಾ ಗೌರ್ಮೆಂಟ್, ಸಾವಿರ ಫೀಟ್ಗಿಂತ ಕೆಳಗಡೆ ನೀರು ಹೋಗ್ಬಿಟ್ಟಿದೆ. ಇದರಲ್ಲಿ ಸಹಾಯ ಮಾಡುವಂಥದ್ದೊಂದು ರೇನ್ ವಾಟರ್ ಹಾರ್ವೆಸ್ಟಿಂಗ್. ಮಳೆ ನೀರು ಕೊಯ್ಲನ್ನು ಮಾಡಿದ್ರೆ ಮಾತ್ರ ಇದಕ್ಕೆ ಒಂದು ಪರಿಹಾರ ಇದೆ. ಇದನ್ನು ನಾನು ಡೆವಲಪ್ ಮಾಡಿ ನಮ್ಮ ಮನೇಲೇ ಒಂದು ಹದಿನೇಳು ಸಾವಿರ ಲೀಟರ್ ಟ್ಯಾಂಕನ್ನು ಮಳೆ ನೀರು ಸ್ಟಾಕ್ ಇಟ್ಕೊಂಡಿದ್ದೀನಿ. ನಮ್ಮ ಹೆಚ್ಚಿನ ಭಾಗದ ನೀರು ಗಾರ್ಡನ್ನಿಗೆ ಸಿಗೋದು ಮಳೆ ನೀರಂದೇ. ಆ ಒಂದು ಉಪಯೋಗಿಸ್ತೀನಿ. ಆ ಒಂದು ಕಾನ್ಸೆಪ್ಟನ್ನು, ಆ ಒಂದು ಯೂನಿಟನ್ನು ನೋಡಲಿಕ್ಕೆ ಮಕ್ಕಳು ಬರ್ತಾರೆ. ಇನ್ನೊಂದು, ನೀವು ಆಗಲೇ ಹೇಳ್ದಂಗೆ ಪರಿಸರಕ್ಕೆ ಸಂಬಂಧಪಟ್ಟಿದ್ದು ವಿಷಯದಲ್ಲಿ ನಾನು ಏನು ರೀಯೂಸ್ ಆಫ್ ವಾಟರ್ ಅಥವಾ ಮನೆ ವೇಸ್ಟನ್ನು ಮರುಬಳಕೆ ಮಾಡೋದು, ಅಂದರೆ ಗೊಬ್ಬರವಾಗಿ ಕನ್ವರ್ಟ್ ಮಾಡೋದು, ತನ್ನ ಮೂಲಕ ನಗರಸಭೆಗೆ ನಮ್ಮಿಂದ ಲೋಡ್ ಆಗದಿದ್ದಂಗೆ ಮಾಡುವಂಥದ್ದು ಮಾಡ್ತೀನಿ. ಇದನ್ನೆಲ್ಲ ನೋಡಲಿಕ್ಕೆ ಮಕ್ಕಳು ಬರೋದು ಹೌದು, ಬರ್ತಾ ಇರ್ತಾರೆ ನಿರಂತರವಾಗಿ. ಕೆಲವು ಸಾರಿ ಫೋನು ಮಾಡ್ತಾರೆ, ಮಾಹಿತಿ ತಗೊಳ್ತಾರೆ.
ಓಕೆ, ಇದೆಲ್ಲರ ಜೊತೆಗೆ ಸ್ವಲ್ಪ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸ್ವಲ್ಪ ಜಾಸ್ತಿ ನೀವು ಒತ್ತನ್ನು ನೀಡ್ತಾ ಬಂದಿದ್ದೀರಿ ಅಂತ ಕೇಳಿದ್ದೀವಿ. ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ನಲ್ಲಿ ಸಾಕಷ್ಟು ವರ್ಷಗಳ ಕಾಲ ತಾವು ಸಂಘಟಕರಾಗಿ ಅಂದರೆ ಒಂದು ಸಕ್ರಿಯರಾಗಿ ಭಾಗವಹಿಸಿದ್ರಿ. ಜೊತೆಗೆ ಸರ್ಕಾರಿ ಶಾಲೆಗಳಿಗೆ ಅಥವಾ ಸರ್ಕಾರಿ ನೌಕರರಿಗೆ ಬಹುತೇಕ ವಿಶೇಷವಾಗಿ ನೀವು ಯೋಗ ಶಿಕ್ಷಣವನ್ನ ಸಂಘಟನೆ ಮಾಡಿದ್ರಿ. ಅದರ ಅನುಭವ ಹೇಗಿತ್ತು?
ಹೌದು, ನನಗೆ ನಾನು ಬೆಂಗಳೂರಿಂದ ಸಿರ್ಸಿಗೆ ಬಂದ ಮೇಲೆ ಒಂದು ಇಂಡಸ್ಟ್ರಿ ಜೊತೆಗೆ ನನಗೆ ಅದೊಂದು ಭಾಳ ಅನುಕೂಲವಾಗಿ ಮಾರ್ಪಾಡಾಯಿತು. ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಜೊತೆ ನನಗೆ ಸಂಪರ್ಕ ಬಂತು. ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಒಂದು ಶಿಬಿರ ಅಟೆಂಡ್ ಮಾಡಿದೆ. ಆ ಶಿಬಿರದಿಂದ ಪ್ರಭಾವಿತನಾಗಿ ಅದು ಎಷ್ಟು ಅನುಕೂಲ ಇದೆ ಅಂತ ಗೊತ್ತಾದಾಗ ಅದು ನಾಲ್ಕು ಮಂದಿ ಸ ಸಿಗಬೇಕು ಅಂತ ಹೇಳಿ ವಿಚಾರ ಮಾಡಿದಾಗ ಅವರೇ ನನ್ನನ್ನು ಸೆಲೆಕ್ಟ್ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಆರ್ಟ್ ಆಫ್ ಲಿವಿಂಗಿನ ಮುಖ್ಯಸ್ಥ ಅಂತ ಅವರು ಪರಿಗಣನೆ ಮಾಡಿದ್ದಾರೆ. ನೂರಾರು ಶಿಬಿರಗಳನ್ನು ಮಾಡಿದ್ವಿ, ಸಾವಿರಾರು ಮಕ್ ಜನರಿಗೆ ಆರ್ಟ್ ಆಫ್ ಲಿವಿಂಗಿನ ವಿಶೇಷ ಸುದರ್ಶನ ಕ್ರಿಯೆ ಅಂತ ಒಂದು ಪ್ರಾಣಾಯಾಮ ಪ್ರಕ್ರಿಯೆ ಇದೆ. ಇದು ನೂರ ಎಂಬತ್ತು ಹೆಚ್ಚಿಗಿಂತ ಹೆಚ್ಚು ರಾಷ್ಟ್ರಗಳಲ್ಲಿ ಪ್ರಚಲಿತವಾಗಿದೆ. ನಮ್ಮ ಉಸಿರಾಟದ ಪ್ರಕ್ರಿಯೆ ಎಷ್ಟು, ಯಾವ ರೀತಿ ನಾವು ನಮ್ಮ ಆರೋಗ್ಯವನ್ನು ಬಹಳ ಚೆನ್ನಾಗಿ ಇಟ್ಕೋಬೋದು, ಒಂದು ಉತ್ತಮ ರೀತಿಯಾದ ಬದುಕನ್ನು ಬದುಕ್ಬೋದು ಅಂತ ಅದನ್ನು ತೋರಿಸ್ಕೊಟ್ಟುವಂಥ ಕಲೆ ಇದು ಸಾಕಷ್ಟು ಜನರಿಗೆ ಸಿಗಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಿದೆ. ಆಫ್ ಲೇಟಲ್ಲಿ ನಮ್ಮ ಸ್ವರ್ಣವಲ್ಲಿ ಗುರುಗಳು ಸಾಕಷ್ಟು ಈ ವಿಷಯದಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಜೊತೆ ಒಂದು ಸಂಪರ್ಕ ಇರುವಂಥ ಒಂದು ಅವಕಾಶ ಸಿಕ್ಕಿದೆ. ಬ್ರಹ್ಮಾನಂದ ಭಾರತಿ ಸ್ವಾಮಿಗಳು ಶಿರಳಗಿ ಅವರು ಸಹಿತ ಆಧ್ಯಾತ್ಮಿಕವಾಗಿ ಬಹಳ ಎತ್ತರದಲ್ಲಿ ಇವತ್ತು ಜನರ ಜನರಿಗೆ, ಸಾಮಾನ್ಯ ಜನರಿಗೆ ನಮ್ಮ ಆಧ್ಯಾತ್ಮಿಕ ಪಾಠಗಳನ್ನು ಹೇಳ್ತಾರೆ ಪ್ರವಚನ ಮೂಲಕ. ಅವ್ರ ಜೊತೆ ಸಂಪರ್ಕನೂ ಇದೆ. ಆ ರೀತಿಯಲ್ಲಿ ಅದೇನೋ ಪೂರ್ವಜನ್ಮದ ಪುಣ್ಯ ನನಗೆ ಈ ನಿಟ್ಟಿನಲ್ಲಿ ಈ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನನ್ನನ್ನು ತೊಡಸ್ಕೊಳ್ಳುವಂಥ ಒಂದು ಭಾಗ್ಯ ಸಿಕ್ತು.
ಓಕೆ, ತಾವು ಸಾಮಾಜಿಕ ಸಂಘಟನೆಗಳಲ್ಲಿ ಅಂದರೆ ಸಾಮಾಜಿಕ ಒಂದು ಕೆಲಸಗಳಲ್ಲಿ ಸಕ್ರಿಯರಾಗಿದ್ರಿ. ಲಯನ್ಸ್ ಕ್ಲಬ್ನ ಈ ಹಿಂದೆ ಅಧ್ಯಕ್ಷರಾಗಿಯೂ ಸಹ ಜವಾಬ್ದಾರಿ ನಿರ್ವಹಿಸ್ತಿದ್ರಿ. ಪ್ರಸ್ತುತ ಲಯನ್ಸ್ ಕ್ಲಬ್ನಲ್ಲಿ ಸಕ್ರಿಯವಾಗಿ ತೊಡಸ್ಕೊಂಡಿದ್ರಿ. ಈಗ ಒಟ್ಟಾರೆಯಾಗಿ ಶಿರಸಿ ನಗರ ಅಥವಾ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕ ಒಂದು ವ್ಯವಸ್ಥೆ ಅಥವಾ ಆಡಳಿತದ ಪರಿಚಯ ತಮಗಿದೆ ಅಂತ ಅನ್ಕೋತೀನಿ. ಹಾಗಾಗಿ ನಿಮ್ಮ ದೃಷ್ಟಿಯಲ್ಲಿ ಶಿರಸಿ ನಗರದಲ್ಲಿ ಯಾವ ರೀತಿ ಅಭಿವೃದ್ಧಿ ಕಾಣಬೇಕು, ಈಗ ಮುಂದೆ ಇನ್ನು ಮುಂದಾದರೂ ಯಾವ್ಯಾವ ಒಂದು ರೀತಿಯಲ್ಲಿ ಅಥವಾ ಯಾವ್ಯಾವ ಒಂದು ವಿಭಾಗದಲ್ಲಿ ಒಂದು ಅಭಿವೃದ್ಧಿ ಹೊಂದಬೇಕು ಹೇಳಿ ನಿಮ್ಮ ಅನ್ನಿಸ್ತು?
ಅಲ್ಲ, ಇವತ್ತು ಇರೋ ವ್ಯವಸ್ಥೆಯಲ್ಲಿ ಕರೆಕ್ಟಾಗಿ ಕೆಲಸ ಆದರೆ ಭಾಳ ವ್ಯವಸ್ಥೆ ಸಿಸ್ಟಮೆಟಿಕ್ಕಾಗಿ ನಾವು ಒಂದು ಊರನ್ನು ನಡ್ಸ್ಕೋಬೋದು. ಜನರು ವಿಶೇಷವಾಗಿ ಎರಡು ವಿಷಯದ ಮೇಲೆ ಫೋಕಸ್ ಮಾಡಬೇಕು. ಒಂದು ಅವರ ಜವಾಬ್ದಾರಿಗಳು, ಡ್ಯೂಟೀಸ್, ಇನ್ನೊಂದು ರೈಟ್ಸು. ನಮ್ಮಲ್ಲಿ ಹೆಚ್ಚಿನ ಮನುಷ್ಯ ಜನರಿಗೆ ಏನಿರುತ್ತೆ, ತಮ್ಮ ರೈಟ್ಸ್ ಬಗ್ಗೆನೇ ಅಷ್ಟೇ ವಿಚಾರ, ನಮಗೇನು ಬರಬೇಕು, ನಮ್ದು ಹಕ್ಕು ಏನಿದೆ ಅಂತ ಅಷ್ಟೇ ವಿಚಾರ ಮಾಡ್ತಾರೆ. ಅದು ತಿಳ್ಕೊಬೇಕು. ಆದರೆ ಅದಕ್ಕಿಂತ ಮೊದಲು ಡ್ಯೂಟಿ, ನಾವು ನಮ್ಮ ನಗರಕ್ಕೆ ಏನು ಮಾಡ್ಬೋದು, ನಮ್ಮೂರನ್ನ ಚಂದ ಇಡ್ಲಿಕ್ಕೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಜನರಿಂದ ವಿಶೇಷವಾದ ಒಂದು ಕೊಡುಗೆ ಬೇಕಾಗುತ್ತೆ. ನಾವು ಬರೀ ಸರ್ಕಾರದ ಡಿಪಾರ್ಟ್ಮೆಂಟ್ ಮೇಲೆ ಹಾಕ್ಲಿಕ್ಕೆ ಬರೋದಿಲ್ಲ. ಯಾವಾಗ ಜನರಲ್ ಅವೇರ್ನೆಸ್ ಇರುತ್ತೋ ಆವಾಗ ಸರ್ಕಾರದ ಡಿಪಾರ್ಟ್ಮೆಂಟ್ಗಳು ಸರಿ ಕೆಲಸ ಮಾಡುತ್ತೆ. ಯಾಕೆಂದ್ರೆ ನಮ್ಮ ಲಕ್ಷ್ಯ ಇದ್ದಾಗ ಅವ್ರು ವರ್ಕ್ ಮಾಡಲೇಬೇಕು. ಸೊ ಆ ನಿಟ್ಟಿನಲ್ಲಿ ಜನರು ಫಸ್ಟ್ ಅವೇರ್ನೆಸ್ ಬೆಳೆಸ್ಕೋಬೇಕು. ತಾವು ಗಲೀಜು ಮಾಡೋದು ಕಡಿಮೆ ಮಾಡಬೇಕು. ಊರನ್ನು ಇವತ್ತು ಸಹಿತ ದುಃಖ ಆಗುತ್ತೆ. ಇವತ್ತು ಸಾಮಾನ್ಯ ಜನರು ಒಂದು ಏನೋ ತಿಂದರು ಅಲ್ಲೇ ಒಗೀತಾರೆ. ಹೇಳಿ ಹೇಳಿ ನಮಗೆಲ್ಲ ಅದು ಅವೇರ್ನೆಸ್ ಬಿಡ್ಲಿಕ್ಕೆ ಪ್ರಯತ್ನ ಮಾಡಿ ಸಾಧ್ಯನೇ ಇಲ್ಲ ಅಂತ ಪರಿಸ್ಥಿತಿ ಇದೆ. ಜನರಿಂದ ಮೊದಲು ಸ್ಪಂದನೆ ಬೇಕು. ಜೊತೆಗೆ ಅಧಿಕಾರಿಗಳು ಸಹಿತ ಅಷ್ಟೇ ಜವಾಬ್ದಾರಿ ತೋರಿಸ್ಬೇಕಾಗತ್ತೆ. ಅವರಿಗೆ ಕೊಟ್ಟ ರೈಟ್ಸ್ಗಳನ್ನು, ಅವ್ರಿಗೆ ಅವ್ರಿಗೆ ಬರೋ ಫಂಡ್ಗಳನ್ನು ಸರಿಯಾಗಿ ಯುಟಿಲೈಸ್ ಮಾಡಿ ನಮ್ಮಿಂದ ಒಂದು ಒಳ್ಳೆ ಕೆಲಸ ಆಗಬೇಕು ಅಂತ ಒಂದು ಪ್ರಯತ್ನ ಅಧಿಕಾರಿಗಳು ಮಾಡಬೇಕು. ನಮ್ಮಂಥ ಸಂಘ ಸಂಸ್ಥೆಗಳು, ಲಯನ್ಸ್ ಇರ್ಬೋದು, ರೋಟ್ರಿ ಇರೋನು, ಅವನ್ನೆಲ್ಲ ಉಪಯೋಗಿಸ್ಕೊಂಡು ಎಷ್ಟು ಕೆಲಸ ಮಾಡ್ತಾರೆ. ಇವತ್ತು ರೋಟ್ರಿ ಇರ್ಬೋದು, ಲಯನ್ಸ್ ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೊಡುಗೆ ಇವತ್ತು ನಾವು ಸಿರ್ಸಿ ಕೊಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಸ್ವಲ್ಪ ಸರ್ಕ ಸರ್ಕಾರದ ಅಧಿಕಾರಿಗಳಿಂದ ಮತ್ತು ಜನರಿಂದ ಸ್ಪಂದನೆ ಸಿಕ್ಬಿಟ್ರೆ ಅದು ಅದ್ಭುತವಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಈ ರೀತಿಯಲ್ಲಿ ಮಾಡಿಕೊಂಡ್ರೆ ನಿಜವಾದ ನಾವು ಒಂದು ಮಾಡೆಲ್ ನಗರವನ್ನು ನಾವು ಕಟ್ಬೋದು. ಆ ಒಂದು ಶಕ್ತಿ ಸಿರ್ಸಿಗೂ ಇದೆ.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಶ್ರೀಕಾಂತ್ ಹೆಗಡೆ ಇವರಿಗೆ Vishwambhara TV ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. Vishwambhara TV ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
Vishwambhara T V ಬಂದು ಕೆಲವೇ ತಿಂಗಳಾಯಿತು, ಆದರೂ ಆಗಲೇ ಅಷ್ಟು ಸುದ್ದಿ ಮಾಡಿದ್ದು ಕೇಳಿ ಪ್ರಚಲಿತ ಆಗಿದ್ದು ನೋಡಿ ಭಾಳ ಆನಂದ ಆಗ್ತಾ ಇದೆ. ಇವತ್ತು ನಮ್ಮನ್ನು ನಾವು ಹೇಗೆ ಅರ್ಥಕೋಬೇಕು, ಹಾಗೆ ನಮ್ಮ ಸುತ್ತಮುತ್ತಲ ಜನರನ್ನ ಅರ್ಥಕೋಬೇಕು, ನಮ್ಮ ಊರಿನ ಬಗ್ಗೆ ತಿಳ್ಕೋಬೇಕು. ಆವಾಗ ನಮ್ಮ ಊರಿನ ಶಕ್ತಿ ಅಂತ ಏನು ಅಂತ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ವಿಶ್ವಂಭರ ಟಿ ವಿ ಭಾಳ ದೊಡ್ಡ ಕೆಲಸ ಮಾಡ್ತಾ ಇದೆ. ಊರಲ್ಲಿರೋ ಪ್ರತಿಭೆಗಳನ್ನು ಹುಡುಕಿ ಅವ್ರನ್ನ ಕರ್ಕೊಬಂದು ಮುನ್ನೆಲೆಗೆ ತಂದು ಜನರಿಗೆ ಪರಿಚಯ ಮಾಡ್ತಾ ಇದ್ದಾರೆ. ಜೊತೆಗೆ ನನ್ನಂಥ ಸಾಮಾನ್ಯರನ್ನು ಏನೋ ಒಂದು ಚಿಕ್ಕ ನಮ್ಮ ಕರ್ತವ್ಯ ಮಾಡ್ತಾ ಇರುವಂಥ ವಿಷಯಗಳನ್ನು ಗುರುತಿಸಿ ಜನರಿಗೆ ಪರಿಚಯ ಮಾಡ್ತಾ ಇರೋದು ಬಹಳ ದೊಡ್ಡ ಕೆಲಸ. ಸೊ ಇಂಥ ಒಂದು ಉತ್ತಮ ಕೆಲಸ ಮಾಡ್ತಾ ಇರೋ ಈ ವಿಶ್ವಂಭರ ಟಿ ವಿ ಹೆಮ್ಮರವಾಗಿ ಬೆಳೀಲಿ, ನಾಡಿನಾದ್ಯಂತ ಸುದ್ದಿ ಆಗಲಿ ಮತ್ತು ದೃಶ್ಯ ಮಾಧ್ಯಮದ ಉದ್ದೇಶಗಳನ್ನು ಪರಿಪೂರ್ಣವಾಗಿ ಪೂರ್ವ ಮುಟ್ಟುವಂಥ ಒಳ್ಳೆ ಕೆಲಸ ಮಾಡುವಂಥ ಆ ಒಂದು ಯೋಗ ಅವ್ರಿಗೆ ಬರಲಿ. ಪರಮಾತ್ಮನ ಒಂದು ಅನುಗ್ರಹ ಸದಾ ಈ ಒಂದು ಸಂಸ್ಥೆ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಓ, ಧನ್ಯವಾದ.
ನಮಸ್ಕಾರ,
ಧನ್ಯವಾದ.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.